ಜೈ ಹಿಂದ್. ಮೊದಲ ಪ್ರಶ್ನೆ ಈ ರೀತಿ ಇದೆ, ಕಬ್ಬಿಣದ ಸಂಯುಕ್ತಗಳ ಕಲೆಗಳನ್ನು ತೆಗೆದುಹಾಕಲು ಈ ಕೆಳಗಿನ ಸಾವಯವ ಸಂಯುಕ್ತಗಳಲ್ಲಿ ಯಾವುದನ್ನು ಬಳಸಲಾಗುತ್ತೆ? ನೋಡಿ, ಕಬ್ಬಿಣದ ಸಂಯುಕ್ತಗಳ ಕಲೆಗಳನ್ನು ತೆಗೆದುಹಾಕೋದಕ್ಕೆ ಯಾವ ಸಂಯುಕ್ತ ಸಾವಯವ ಸಂಯುಕ್ತವನ್ನು ಬಳಸಲಾಗುತ್ತೆ ಅನ್ನೋ ಪ್ರಶ್ನೆ. ಸರಿಯಾದ ಉತ್ತರ ಆಪ್ಷನ್ ಎ ಆಕ್ಸಾಲಿಕ್ ಆಸಿಡ್ ಅಥವಾ ಆಕ್ಸಾಲಿಕ್ ಆಮ್ಲ. Option A is the right answer. ಈ ಕೆಳಗಿನ ವಸ್ತುವಿನ ವಾಸನೆಯು ಇಥಾನೋಯಿಕ್ ಆಮ್ಲ ಆಮ್ಲಕ್ಕೆ ಹೋಲಿಕೆ ಆಗುತ್ತೆ. ಸರಿಯಾದ ಉತ್ತರ vinegar. Option C is the right answer. ಈ ಕೆಳಗಿನವುಗಳಲ್ಲಿ ಯಾವುದು ಆಕ್ಸಿ ಆಸಿಡ್ ಅನ್ನು ರೂಪಿಸುವುದಿಲ್ಲ? ಸರಿಯಾದ ಉತ್ತರ ಆಪ್ಷನ್ ಡಿ ಫ್ಲೋರಿನ್. ಫ್ಲೋರಿನ್ ಇದೆಯಲ್ಲ, ಇದು ಆಕ್ಸಿ ಆಸಿಡ್ ಅನ್ನು ರೂಪಿಸೋದಿಲ್ಲ. So option D is the right answer. ಆವರ್ತನೀಯ ಕೋಷ್ಟಕವನ್ನು ಸಿದ್ಧಗೊಳಿಸಿದವರು ಯಾರು? ಸರಿಯಾದ ಉತ್ತರ Mendeleev. Option C is the right answer. ಇವರಿಗೆ ಡಿಮಿಟ್ರಿ ಮೆಂಡಲಿವ್ ಅಂತ ಕೂಡ ಕರಿತೀವಿ. ನೋಡಿ, ಗ್ರೆಗರ್ ಮೆಂಡಲ್ ಮತ್ತು ಡಿಮಿಟ್ರಿ ಮೆಂಡಲಿವ್ ನಡುವೆ ವ್ಯತ್ಯಾಸವನ್ನು ತಿಳ್ಕೊಳ್ಳಿ. ಗ್ರೆಗರ್ ಮೆಂಡಲ್ ಇದಲ್ಲ, ಇವರು ಶ್ರೇಷ್ಠ ತಳಿಶಾಸ್ತ್ರಜ್ಞ, ಜೆನೆಟಿಕ್ಸ್ನಲ್ಲಿ ಇವರು ಬರ್ತಾರೆ Gregor Mendel. So Dmitri Mendeleev ಇದಾರಲ್ಲ, ಇವರು ಆವರ್ತಕ ಕೋಷ್ಟಕವನ್ನು ಸಿದ್ಧಗೊಳಿಸಿದವರು. So option C is the right answer. ಆಧುನಿಕ ಆವರ್ತಕ ಕೋಷ್ಟಕದಲ್ಲಿನ ಪ್ರಥಮ ಮೂಲ ಧಾತು ಯಾವುದು? ಪ್ರಥಮ ಮೂಲ ಧಾತು ಯಾವುದು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಜಲಜನಕ. Option B is the right answer. ಇದನ್ನು ತುಂಬಾ ಸರಿ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಆಧುನಿಕ ಆವರ್ತಕ ಕೋಷ್ಟಕದಲ್ಲಿನ ಪ್ರಥಮ ಮೂಲಧಾತುಗಳನ್ನು ವ್ಯವಸ್ಥೆಗೊಳಿಸುವಂತಹ ಆಧಾರ ಯಾವುದು? ಅಂದ್ರೆ ಯಾವುದನ್ನು ಆಧಾರವಾಗಿಟ್ಟುಕೊಂಡು ಆವರ್ತಕ ಕೋಷ್ಟಕದಲ್ಲಿನ ಪ್ರಥಮ ಮೂಲಧಾತುಗಳನ್ನು ವ್ಯವಸ್ಥಿತಗೊಳಿಸಲಾಗಿದೆ ವ್ಯವಸ್ಥೆಗೊಳಿಸಲಾಗಿದೆ ಅನ್ನೋದು ಪ್ರಶ್ನೆ. ಸರಿಯಾದ ಉತ್ತರ ಪರಮಾಣು ಸಂಖ್ಯೆ. ಪರಮಾಣು ಸಂಖ್ಯೆಯನ್ನು ಗಮನದಲ್ಲಿಟ್ಟುಕೊಂಡು ಆವರ್ತಕ ಕೋಷ್ಟಕದಲ್ಲಿನ ಪ್ರಥಮ ಮೂಲಧಾತುಗಳನ್ನು ವ್ಯವಸ್ಥಿತಗೊಳಿಸಲಾಗಿದೆ ವ್ಯವಸ್ಥೆಗೊಳಿಸಲಾಗಿದೆ. Option C is the right answer. ಈ ಅನಿಲದಲ್ಲಿ ಮಾತ್ರ ಎಲೆಕ್ಟ್ರಾನ್ಗಳ ಅಷ್ಟಕ ಜೋಡಣೆ ಇರುವುದಿಲ್ಲ. ಸರಿಯಾದ ಉತ್ತರ ಓಝೋನ್. ಓಝೋನ್ ಅನಿಲದಲ್ಲಿ ಓಝೋನ್ ಅಥವಾ ಓ ತ್ರೀ ಇರುತ್ತಲ್ಲ, ಈ ಓ ತ್ರೀ ಅನಿಲದಲ್ಲಿ ಮಾತ್ರ ಎಲೆಕ್ಟ್ರಾನ್ಗಳ ಅಷ್ಟಕ ಜೋಡಣೆ ಇರೋದಿಲ್ಲ. ಆವರ್ತಕ ಕೋಷ್ಟಕದಲ್ಲಿರುವ ಅಡ್ಡ ಸಾಲುಗಳಿಗೆ ಈ ರೀತಿ ಕರೀತಾರೆ. ಸರಿಯಾದ ಉತ್ತರ ಇದಕ್ಕೆ ಆವರ್ತಗಳು ಅಂತ ಕರೀತಾರೆ. Option C is the right answer. ನೈಸರ್ಗಿಕವಾಗಿ ದೊರೆಯುವ ಒಟ್ಟು ಧಾತುಗಳ ಸಂಖ್ಯೆ ಎಷ್ಟು? ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. ಸರಿಯಾದ ಉತ್ತರ ನೈಂಟಿ ಫೋರ್. ಒಟ್ಟು ನೈಸರ್ಗಿಕವಾಗಿ ತೊಂಬತ್ನಾಲ್ಕು ಧಾತುಗಳು ಸಿಗ್ತವೆ. ಐಸೋಟೋಪ್ಗಳ ರಾಸಾಯನಿಕ ಗುಣಲಕ್ಷಣ ಏನು? ಸರಿಯಾದ ಉತ್ತರ ಈ ಎಲ್ಲ ಐಸೋಟೋಪ್ಗಳು ಒಂದೇ ಆಗಿರಬೇಕು. Option A is the right answer.
ಇದು ಸ್ವಾಭಾವಿಕವಾಗಿ ಸಿಗುವ ಭಾರವಾದ ಧಾತುವಾಗಿದೆ. ತುಂಬ ಸರಿ ಕೇಳಿರುವ ಪ್ರಶ್ನೆ ಇದು ಕೂಡ. ಸರಿಯಾದ ಉತ್ತರ ಯುರೇನಿಯಂ. ಯುರೇನಿಯಂ ಇದೆಯಲ್ಲ, ಇದು ನ್ಯಾಚುರಲ್ ಆಗಿ ಸಿಗುವಂತಹ ಭಾರವಾದಂಥ ಧಾತುವಾಗಿದೆ. Option C is the right answer. ಆವರ್ತಕ ಕೋಷ್ಟಕದಲ್ಲಿ ಯಾವುದು ಹಗುರವಾದ ಮೂಲಧಾತುವಾಗಿದೆ? ಹಗುರವಾದ ಮೂಲಧಾತು. ಸರಿಯಾದ ಉತ್ತರ ಹಗುರವಾದ ಮೂಲಧಾತು hydrogen. Option A is the right answer. ಆವರ್ತಕ ಕೋಷ್ಟಕದಲ್ಲಿ ಒಟ್ಟು ಎಷ್ಟು ಗುಂಪುಗಳಿವೆ? ಸರಿಯಾದ ಉತ್ತರ ಒಟ್ಟು ಹದಿನೆಂಟು ಗುಂಪುಗಳಿವೆ ಆವರ್ತಕ ಕೋಷ್ಟಕದಲ್ಲಿ. Option C is the right answer. ಅತ್ಯಧಿಕ ಮೊದಲ ಅಯಾನೀಕರಣ ಶಕ್ತಿಯನ್ನು ಹೊಂದಿರುವ ಅಂಶ ಯಾವುದು? ಸರಿಯಾದ ಉತ್ತರ helium. Helium option B is the right answer. ಈ ಕೆಳಗಿನ ಯಾವ ಧಾತು ವಾಣಿಜ್ಯ ಗೊಬ್ಬರಗಳಲ್ಲಿ ಕಂಡುಬರುವ ಸಾಧ್ಯತೆ ಕಡಿಮೆ? ಅಂದರೆ ವಾಣಿಜ್ಯ ಗೊಬ್ಬರಗಳಲ್ಲಿ ಇದರ ಸಾಧ್ಯತೆ ಇರಲ್ಲ, ಅಂದರೆ ಇದು ಇರೋದಿಲ್ಲ ಅಂತೇಳಿ. ಸರಿಯಾದ ಉತ್ತರ ಸಿಲಿಕಾನ್. ಸೊ ವಾಣಿಜ್ಯ ಗೊಬ್ಬರಗಳಲ್ಲಿ ರಾಸಾಯನಿಕ ಗೊಬ್ಬರ ಇರ್ತಾವಲ್ಲ, ಅದರಲ್ಲಿ ಸಾರಜನಕ, ಫಾಸ್ಫರಸ್ ಮತ್ತು ಪೊಟ್ಯಾಷಿಯಂ ಬಹುವಾಗಿರುತ್ತೆ. ಯಾವುದು ಇರೋದಿಲ್ಲ ಅಂತಲೇ ಹೇಳ್ಬೋದು ಅಂತ ಕೇಳಿದ್ರೆ ಆಪ್ಷನ್ ಡಿ ಸಿಲಿಕಾನ್. ಈ ಕೆಳಗಿನವುಗಳಲ್ಲಿ ಯಾವುದು ಹೆಚ್ಚಿನ ದ್ರವ್ಯರಾಶಿಯನ್ನು ಹೊಂದಿದೆ? ಸರಿಯಾದ ಉತ್ತರ neutron. Option C is the right answer. ಅತಿ ಹೆಚ್ಚು ದ್ರವ್ಯರಾಶಿಯನ್ನು ಹೊಂದಿದೆ ಇದು. ಹೆಚ್ಚಿನ ಅಯಾನೀಕರಣ ಸಾಮರ್ಥ್ಯವನ್ನು ಹೊಂದಿರುವಂತಹ ಧಾತು ಯಾವುದು? ಸರಿಯಾದ ಉತ್ತರ ಹೀಲಿಯಂ. ಹೀಲಿಯಂ ಅಂದ ತಕ್ಷಣ ನಮಗೆ ಅಯಾನೀಕರಣ ನೆನಪಾಗಬೇಕು, ಯಾಕಂದರೆ ಹೀಲಿಯಂ ಅತಿ ಹೆಚ್ಚು ಅಯಾನೀಕರಣ ಸಾಮರ್ಥ್ಯವನ್ನು ಹೊಂದಿರುವಂತಹ ಒಂದು ಧಾತುವಾಗಿದೆ. ಈ ಕೆಳಗಿನವುಗಳಲ್ಲಿ ಯಾವುದನ್ನ ಪಿ ವಿ ಸಿ ಪೈಪುಗಳ ತಯಾರಿಕೆಯಲ್ಲಿ ಬಳಸಲಾಗುತ್ತೆ? ಸರಿಯಾದ ಉತ್ತರ ಆಪ್ಷನ್ ಸಿ ವಿನೈಲ್ ಕ್ಲೋರೈಡ್. ನೋಡಿ, ಪಿ ವಿ ಸಿ ಅಂದರೆ ಅಲ್ಲೇ ಇದೆ ಉತ್ತರ. ಪಿ ವಿ ಸಿ ಅಂದರೆ ಪಾಲಿ ವಿನೈಲ್ ಕ್ಲೋರೈಡ್ ಅಂತಲೇ ಅರ್ಥ. ಸೊ ಪಿ ವಿ ಸಿ ಅನ್ನೋದ್ರಲ್ಲಿಯೇ ಅಲ್ಲಿ ಇರುವಂತಹ ಅಂಶ ಕೂಡ ಇದೆ, ವಿನೈಲ್ ಕ್ಲೋರೈಡ್ ಇದೆ ಅಂತೇಳಿ. ಕೆಳಗಿನವುಗಳಲ್ಲಿ ಹೊಸ ಬ್ರಾಂಡಿನ ಮಾರ್ಗಗಳಲ್ಲಿರುವ ಪ್ರಮುಖ ಘಟಕಗಳು ಯಾವುವು? ಸರಿಯಾದ ಉತ್ತರ ಸಲ್ಫರ್ ಅಂಶಗಳು. ಸೊ ಸಲ್ಫರ್ ಅಂಶಗಳು ಇವೆಲ್ಲ, ಈ ಸಲ್ಫರ್ ಅಂಶಗಳು ಹೊಸ ಬ್ರಾಂಡಿನ ಮಾರ್ಗಗಳಲ್ಲಿರುವಂತಹ ಪ್ರಮುಖ ಘಟಕಗಳಾಗಿವೆ. Option A is the right answer. Nylon ತಯಾರಿಕೆಯಲ್ಲಿ ಉಪಯೋಗಿಸಲ್ಪಡುವ ವಸ್ತು ಯಾವುದು? ಸರಿಯಾದ ಉತ್ತರ ಕ್ಯಾಪ್ರೋಲ್ಯಾಕ್ಟಮ್. ಕ್ಯಾಪ್ರೋಲ್ಯಾಕ್ಟಮ್ ಇದನ್ನ ಈ ರೀತಿ ಕೂಡ ಬರೀತಾರೆ, ಕ್ಯಾಪ್ರೋ ಲ್ಯಾಕ್ಟಮ್ ಈ ರೀತಿ ಕೂಡ ಇದನ್ನು ಕರೆಯಲಾಗುತ್ತೆ. ಗುಂಡು ನಿರೋಧಕ ವಸ್ತುವನ್ನು ತಯಾರಿಸಲು ಬಳಸಲಾಗುವ ಪಾಲಿಮರ್ ಯಾವುದು? ಸರಿಯಾದ ಉತ್ತರ ಪಾಲಿಕಾರ್ಬೋನೇಟ್ಗಳು. ಸೊ ಪಾಲಿಕಾರ್ಬೋನೇಟ್ಗಳನ್ನು ಗುಂಡು ನಿರೋಧಕದಲ್ಲಿ ಬಳಸಲಾಗುತ್ತೆ. ಗುಂಡು ನಿರೋಧಕದಲ್ಲಿ ಬಳಸಲಾಗುತ್ತೆ. Option C is the right answer. ಅಗ್ನಿಶಾಮಕ ದಳದವರ ವಸ್ತ್ರವು ಯಾವ ಬಗೆಯ ಪ್ಲಾಸ್ಟಿಕ್ನಿಂದ ಕೂಡಿರುತ್ತದೆ? ಸರಿಯಾದ ಉತ್ತರ ಇದು ಮೆಲಾಮೈಟಿಂದ ಕೂಡಿರುತ್ತೆ. Option C is the right answer. ಮೆಲಾಮೈಟಿಂದ ಕೂಡಿರುತ್ತೆ ಅಗ್ನಿಶಾಮಕದವರ ಒಂದು ಡ್ರೆಸ್. ಬೋರಾಕ್ಸ್ ಕೆಳಗಿನ ಯಾವ ಖನಿಜದ ಮೂಲ ರೂಪವಾಗಿದೆ? ಸರಿಯಾದ ಉತ್ತರ ಅಲ್ಯೂಮಿನಿಯಂ. ಇದಕ್ಕೆ ಬೋರಾಕ್ಸ್ ಅಲ್ಯೂಮಿನಿಯಂ ಅಂತ ಕೂಡ ಕರೀತಾರೆ. Option A is the right answer. ಸಾಬೂನು ತಯಾರಿಕೆಯಲ್ಲಿ ಅತಿ ಮುಖ್ಯವಾಗಿ ಬಳಸುವ ಕಚ್ಚಾ ತೈಲ ಯಾವುದು? ಸರಿಯಾದ ಉತ್ತರ ಎಣ್ಣೆ. Option B is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಸಿಲಿಕಾನ್ ಕಾರ್ಬೈಡ್ ಅನ್ನು ಈ ಕೆಳಗಿನ ಯಾವುದರಲ್ಲಿ ಉಪಯೋಗಿಸ್ತಾರೆ? ಸಿಮೆಂಟ್ ಮತ್ತು ಗಾಜಿನ ತಯಾರಿಕೆಯಲ್ಲಿ, ಕೊಳದಲ್ಲಿನ ನೀರಿನ ಶುದ್ಧೀಕರಣದಲ್ಲಿ, ಬಹಳ ಗಟ್ಟಿಯಾದ ವಸ್ತುಗಳನ್ನು ಕತ್ತರಿಸಲು, ವಿಗ್ರಹಗಳ ತಯಾರಿಕೆಯಲ್ಲಿ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.